ಈ ಕಥೆಯ ಹೆಸರು ದೊಡ್ಡವರ ಮಾತನ್ನು ಕೇಳು. ಒಂದಾನೊಂದು ಊರು, ಅದರ ಪಕ್ಕದಲ್ಲಿ ಒಂದು ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಸಿಂಹ ವಾಸ ಮಾಡ್ತಾ ಇತ್ತು. ಅದು ತುಂಬ ಬಲಶಾಲಿಯಾಗಿತ್ತು ಮತ್ತು ಆ ಕಾಡಿನ ರಾಜನಾಗಿತ್ತು. ಪ್ರತಿದಿನ ಊರಿನ ದನಗಳು ಮೇಯಲು ಕಾಡಿಗೆ ಹೋಗುತ್ತಿದ್ದವು. ಈ ದನಗಳ ಹಿಂಡಿನಲ್ಲಿ ಒಂದು ಹೋರಿ ಇತ್ತು. ಅದು ಬಲಶಾಲಿಯಾಗಿತ್ತು. ಆದ್ದರಿಂದ ಅದು ಗುಂಪಿನ ನಾಯಕನಾಗಿತ್ತು. ಅವೆಲ್ಲವೂ ಒಗ್ಗಟ್ಟಿನಿಂದ ಕೂಡಿ ಬದುಕ್ತಾ ಇದ್ವು. ಕಾಡಿಗೆ ಬರುತ್ತಿದ್ದ ದನಗಳ ಹಿಂಡನ್ನು ಸಿಂಹ ಗಮನಿಸ್ತಾ ಇತ್ತು. ಹೋರಿಯನ್ನು ಹಿಡಿದು ತಿನ್ನಲು ಹೊಂಚು ಹಾಕ್ತಾ ಇತ್ತು. ಬಹಳ ದಿನಗಳ ಕಾಲ ಹೊಂಚು ಹಾಕ್ತು. ದನಗಳೆಲ್ಲವೂ ಒಟ್ಟಿಗೆ ಇರ್ತಾ ಇದ್ದಿದ್ದರಿಂದ ಅದರ ಆಸೆ ಕೈಗೂಡ್ತಾ ಇರಲಿಲ್ಲ. ಸಿಂಹಕ್ಕೆ ತನ್ನ ಮಂತ್ರಿ ನರಿ ನೆನಪಾಯಿತು. ಆ ನರಿಯನ್ನು ಕರೆದು ತನ್ನ ಆಸೆಯನ್ನು ತಿಳಿಸಿತು. ನರಿ ಉಪಾಯವನ್ನು ಹೂಡಿದ ನಂತರ ದನಗಳ ಹಿಂಡಿನ ಬಳಿಗೆ ಹೋಗಿ ಹೋರಿಯನ್ನು ಭೇಟಿ ಮಾಡಿತು. ಗೆಳೆಯ, ನೀನೆಂಥ ಬಲಶಾಲಿ, ಈ ಕಾಡಿಗೆ ರಾಜನಾಗುವ ಎಲ್ಲ ಅರ್ಹತೆಯೂ ನಿನಗಿದೆ. ಈ ಬಡಕಲು ದನಗಳ ಜೊತೆ ಏಕಿರುವೆ? ಈ ಹಿಂಡನ್ನು ಬಿಟ್ಟು ಬಾ ನನ್ನ ಜೊತೆ. ನಾನಿರುವಲ್ಲಿ ತುಂಬ ಮೇವಿದೆ, ನೀನು ಸುಖವಾಗಿ ಇರಬಹುದು ಎಂದಿತು. ಹಾಗೂ ನೀನು ರಾಜನಾಗಬಹುದು ಎಂದಿತು. ಹೋರಿಗೆ ನರಿಯ ಸಂಚು ತಿಳಿಯಲಿಲ್ಲ. ತನ್ನ ಶಕ್ತಿಯ ಬಗ್ಗೆ ಅದಕ್ಕೆ ಗರ್ವ ಬಂದಿತು. ಗುಂಪನ್ನು ಬಿಟ್ಟು ಹೋಗಲು ನಿರ್ಧಾರ ಮಾಡಿತು. ಆಗ ಅಲ್ಲಿದ್ದಂತಹ ಒಂದು ಮುದಿ ಹಸು ಬುದ್ಧಿ ಹೇಳಿತು. ಹೋಗಬೇಡ ಮಗು, ನಾವೆಲ್ಲ ಒಟ್ಟಿಗೆ ಬಾಳುತ್ತಿದ್ದೇವೆ. ನೀನು ಒಬ್ಬನೇ ಹೊರಗೆ ಹೋದರೆ ಕಷ್ಟ ಬರುತ್ತದೆ ಎಂದಿತು. ಆದರೆ ಹೋರಿಗೆ ಮುದಿ ಹಸುವಿನ ಮಾತು ರುಚಿಸಲಿಲ್ಲ. ನರಿಯೊಡನೆ ಹೊರಟೇ ಬಿಟ್ಟಿತು. ನರಿಯ ಜೊತೆ ಹೋರಿ ಬರುತ್ತಿರುವುದನ್ನು ಕಂಡ ಸಿಂಹಕ್ಕೆ ಸಂತೋಷವಾಯಿತು. ಕೂಡಲೇ ಹೋರಿಯ ಮೇಲೆ ಹಾರಿತು. ಗಾಬರಿಗೊಂಡ ಹೋರಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿತು. ಮೈಯೆಲ್ಲ ಗಾಯವಾಯಿತು. ಹಾಗೋ ಹೀಗೋ ಹೇಗೋ ಸಿಂಹದಿಂದ ತಪ್ಪಿಸಿಕೊಂಡು ಹೋರಿ ತನ್ನ ಗುಂಪನ್ನು ಸೇರಿಕೊಂಡಿತು. ಗಾಯಗೊಂಡಿದ್ದ ಹೋರಿಯನ್ನು ನೋಡಿ ದನಗಳಿಗೆ ಗಾಬರಿಯಾಯಿತು. ಮುದಿ ಹಸು ಹೋರಿಯನ್ನು ಸಂತೈಸಿತು. ನೀನೇನು ಭಯ ಬೀಳಬೇಡ, ನಾವಿದ್ದೇವೆ ಅಂತ. ಹೋರಿಗೆ ತನ್ನ ತಪ್ಪಿನ ಅರಿವಾಯಿತು. ಗುಂಪನ್ನು ಬಿಟ್ಟು ಹೋಗಿದ್ದಕ್ಕಾಗಿ ಪಶ್ಚಾತ್ತಾಪ ಪಟ್ಟಿತ್ತು. ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಹೋರಿ ಅರಿತುಕೊಂಡಿತು. ಅಂದಿನಿಂದ ಯಾವಾಗಲೂ ತನ್ನ ಗುಂಪಿನಲ್ಲಿಯೇ ಬದುಕತೊಡಗಿತು. ಈ ಕಥೆಯ ನೀತಿ ಏನಪ್ಪ ಅಂದರೆ, ದೊಡ್ಡವರ ಮಾತನ್ನು ಕೇಳಬೇಕು. ಯಾವಾಗಲೂ ಹಿರಿಯರ ಅನುಭವಕ್ಕೆ ಬೆಲೆ ಕೊಡಬೇಕು ಹಾಗೂ ಒಗ್ಗಟ್ಟಿನಲ್ಲಿಯೂ ಸಹ ಬಲವಿದೆ ಎಂಬುದು ಅರಿತುಕೊಳ್ಳಬೇಕು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.